ಹಾಯ್ ಫ್ರೆಂಡ್ಸ್, ನಮಸ್ಕಾರ ಎಲ್ರಿಗೂ, ಶುಭೋದಯ. ಇವತ್ತು ಬೆಳಗಿನ ದಿನಚರಿ ಸ್ಟಾರ್ಟ್ ಆಯಿತು ನಂದು. ಬೆಳಗ್ಗೆ ಎದ್ದಿದ ತಕ್ಷಣ ನನ್ನ ಕೆಲಸ ಏನಪ್ಪ ಅಂತ ಅಂದರೆ, ಎಲ್ಲ ಕಸ ಎಲ್ಲ ಗುಡಿಸ್ಬಿಟ್ಟು ಬಾಗಿಲಿಗೆ ನೀರು ಹಾಕಿ ರಂಗೋಲಿ ಹಾಕಿ ಆಮೇಲೆ ನಂದು ಪೂಜೆ ಸ್ಟಾರ್ಟ್ ಆಗುತ್ತೆ. ಆ ತಿಂಡಿ ಏನು ಮಾಡಲ್ಲ ಬೆಳಿಗ್ಗೆ ಟೈಮ್ ನಾನು, ಯಾಕೆಂದರೆ ನಮ್ಮ ಮನೇಲಿ ತಿನ್ನೋದೇ ಲೇಟು. ಹಂಗಾಗಿ ಬೆಳಿಗ್ಗೆ ತಿಂಡಿ ಏನು ಮಾಡಲ್ಲ. ಅಲ್ಲೇ ಹಂಗೆ ಬೇಕ್ರಿಗೆ ಹೋಗ್ಬಿಟ್ಟು ಅಲ್ಲೇ ಐಟಮ್ ಎಲ್ಲ ಇರುತ್ತೆ ತಿಂಡಿ ಐಟಮು, ಹಂಗಾಗಿ ತಿಂಡಿನ ಬೇಕ್ರಿನಲ್ಲೇ ಮಾಡ್ತೀನಿ. ಇಲ್ಲ ಅಂತಂದರೆ ಟೈಮ್ ಸಿಕ್ಕಿದ್ರೆ ಮನೆಗೆ ಬಂದು ಮಾಡ್ತೀನಿ, ಇಲ್ಲ ಜಾಸ್ತಿ ನಾನು ಬೇಕ್ರಿನಲ್ಲೇ ತಿಂಡಿ ಮಾಡೋದು. ಇವಾಗ ಸ್ನಾನ ಮಾಡಿ ಪೂಜೆ ಮಾಡೋಣ ಅಂತೇಳಿ ರಂಗೋಲಿ ಹಾಕ್ತಾಯಿದ್ದೀನಿ. ರಂಗೋಲಿಲಿ ಬಾಗಿಲ ಹಾಕ್ತಾಯಿದ್ದೀನಿ ಹೊಸ್ಲ ಹತ್ರ. ಅಲ್ಲಿ ಮುಂದೆ ಹಾಕಿದ್ದೀನಿ ಗೇಟ್ ಮುಂದೆ. ಇದು ಸುಮ್ಮನೆ ಇವಾಗ ಪೂಜೆ ಮಾಡ್ತಿದ್ದೀನಲ್ಲ ಅಂತ ಹಾಕಿದ್ದೀನಿ. ಇದೇನು ಉಳಿಯಲ್ಲ, ಪೂಜೆ ಮಾಡೋ ತನಕ ಇರುತ್ತೆ ಅಷ್ಟೇ. ಆದಷ್ಟು ತನಕ ಇರಲಿ ಪೂಜೆ ಮಾಡೋ ತನಕ ಅಂತೇಳಿ ಹಾಕ್ತಾಯಿದ್ದೀನಿ. ಇವಾಗೆಲ್ಲ ಪೂಜೆ ಗೀಜೆಲ್ಲ ಮಾಡಿಬಿಟ್ಟು ಆಮೇಲೆ ಅಂಗಡಿಗೆ ಹೋಗಬೇಕು ನಾನಿವಾಗ. ನಂದು ದಿನಚರಿ ಫಸ್ಟು ಸ್ಟಾರ್ಟ್ ಆಗೋದೆ ಸ್ನಾನ ಮಾಡಿ ರಂಗೋಲಿ ಹಾಕೋದು. ಇದು ನೋಡಿ ಮುಂದೆ ಹಾಕಿರೋದು, ಇದು ಬಾಗಿಲು ಮುಂದೆ ಹಾಕಿದ್ದೀನಿ. ಎಲ್ಲ ಆದಮೇಲೆ ಪೂಜೆ ಮಾಡ್ತಾಯಿದ್ದೀನಿ ಇವಾಗ. ದಿನ ಪೂಜೆ ಮಾಡಲಿಲ್ಲ ಅಂತ ಅಂದರೆ ಏನೋ ಕಳ್ಕೊಂಡಂಗೆ ಫೀಲ್ ಆಗ್ತಾ ಇರುತ್ತೆ. ಬೆಳಗ್ಗೆ ಎದ್ದ ತಕ್ಷಣ ಸ್ನಾನ ಮಾಡಿ ಪೂಜೆ ಮಾಡಿ ಹೊರಗಡೆ ಹೋಗೋ ಅಭ್ಯಾಸ ಆಗಿರೋದ್ರಿಂದ ಪೂಜೆ ಮಾಡಲಿಲ್ಲ ಅಂತ ಅಂದರೆ ಇವತ್ತೇನೋ ಒಂದು ದಿನದಲ್ಲಿ ಮಿಸ್ ಆಗೋಯ್ತಲ್ಲ ಮಿಸ್ ಆಗೋಯ್ತಲ್ಲ ಅಂತಲೇ ಅನಿಸ್ತಾ ಇರುತ್ತೆ. ಇವತ್ತು ಬೆಳಿಗ್ಗೆ ಟೈಮ್ ಏನಾದರೂ ಪೂಜೆ ಮಾಡೋಕ್ಕಾಗಲಿಲ್ಲ ಅಂದರೆ ನಾನು ಸಂಜೆ ನೈಟ್ ಬಂದನಾದರೂ ಪೂಜೆ ಮಾಡಬೇಕು. ಇಲ್ಲಾಂತಂದರೆ ಏನೋ ಸಮಾಧಾನನೇ ಆಗಲ್ಲ ಮನಸ್ಸಿಗೆ. ಏನು ದೇವ್ರ ಹತ್ರ ಏನು ಕೇಳೋಕ್ಕೆ ಸಾಧ್ಯ ಅಲ್ವಾ ನಾವು? ದೇವ್ರಿಗೆ ಗೊತ್ತಿರುತ್ತೆ ನಮಗೆ ಏನೇನು ಕೊಡಬೇಕು, ಏನೇನು ಕೊಡಬಾರ್ದು, ಯಾವಾಗ ಕೊಡಬೇಕು ಅಂತ. ಹಂಗಾಗಿ ಇವತ್ತಿನ ದಿನ ಎಲ್ಲ ಚೆನ್ನಾಗಿರ್ಲಪ್ಪ ಅಂತ ಅಷ್ಟೇ ಬೇಡ್ಕೊಂಡು ಹೋಗ್ಬೋದು. ಫ್ರೆಂಡ್ಸ್, ಇವ್ರನ್ನ ಮನೆಯಿಂದ ಬೇಕ್ರಿಗೆ ಕರ್ಕೊಂಬಂದಿದ್ದೀನಿ. ನಿನ್ನೆ ಕರ್ಕೊಬಂದೆ. ಅಲ್ಲಿ ಅವ್ರ ಅಮ್ಮನ ಹತ್ರ ಬರೀ ಹಾಲು ಕುಡ್ಕೊಂಡೇ ಇದ್ರ ಅವ್ರ ಅಮ್ಮನ ಹಾಲು. ಇಲ್ಲಿಗೆ ಬಂದಮೇಲೆ ಏನಾಗೋಯ್ತು, ಬೇಕ್ರಿ ತಿಂಡಿಗಳು ಕೆಳಗೆ ಬಿದ್ದಿರೋದು, ಏನೇನು ಸಿಗುತ್ತೆ ಎಲ್ಲ ಚೆನ್ನಾಗಿ ತಿಂದ್ಬಿಟ್ರು ಇಬ್ರು. ಸಿಕ್ಕಿದೆ ಚಾನ್ಸು ಅಂತ ಇವತ್ತೆಲ್ಲ ಫುಲ್ ವಾಂತಿ ಇಬ್ರಿಗೂ. ಇವಳು ಕ್ಯಾಮ್ರಾ ನೋಡ್ತಾವಳೆ, ಮೊಬೈಲ್ ನೋಡ್ತಾವಳೆ, ಇವಳು ನನ್ನೇ ನೋಡ್ತಾಳೆ. ಫುಲ್ ವಾಂತಿ. ಇವಳು ಫುಲ್ ಬಿದೋಗ್ಬಿಟ್ಟಿದ್ಲು ಸುಸ್ತಾಗ್ಬಿಟ್ಟು. ನಾನು ಎಳ್ನೀರು ತರಿಸಿ ಗ್ಲೂಕೋಸು ಸ್ಪೂನಲ್ಲಿ ಹಾಕಿ ಇವಾಗ ಸ್ವಲ್ಪ ಪರವಾಗಿಲ್ಲ. ಇವಳು ನೋಡ್ತಾವಳೆ ಏನೋ ಅವ್ರ ಅಮ್ಮನ ಎಷ್ಟು ಬೇಗ ಮರ್ತ್ಬಿಟ್ರು ಗೊತ್ತಾ, ಒಂದೇ ದಿನಕ್ಕೆ ಮರ್ತ್ಬಿಟ್ರು. ನಾವು ಮರೆಯಲ್ಲ ಅಲ್ವಾ? ಬೆಳಗ್ಗೆಯಿಂದ ಹಂಗೆ ಮುದ್ರಕೊಂಡ್ ಬಿದ್ದಿದ್ರು ಇಬ್ರು. ಇವಾಗ ಚೂರು ಗ್ಲೂಕೋಸು ಎಳ್ನೀರು ಎಲ್ಲ ಕೊಟ್ನಾ.
ನನ್ನ ಮಗ ಅಂತಾನೆ, ಇವಳಿಗೆ ದೃಷ್ಟಿ ಆಗ್ಬಿಟ್ಟೈತಂತೆ. ಇವಳಿಗೆ ಯಾರೋ ಬೇಕ್ರಿಗೆ ಬಂದಿದ್ದ ಕಸ್ಟಮರ್ ಹೇಳಿದ್ರಂತೆ, ಬೆಕ್ಕು ಕರಿ ಬೆಕ್ಕು ಸಾಕಿದ್ರೆ ಅದೃಷ್ಟ ಬರುತ್ತೆ ಅಂತ. ಅದಕ್ಕೆ ಅದನ್ನೇ ಇಟ್ಕೊಬಿಟ್ಟವನೆ ನನ್ನ ಮಗ, ದೃಷ್ಟಿ ಆಗ್ಬಿಟ್ಟೈತೆ, ದೃಷ್ಟಿ ಆಗ್ಬಿಟ್ಟೈತೆ ಅಂತ. ಇವಳೇ ಒಂದು ದೃಷ್ಟಿ ಬಟ್ಟು ಅಂಥದ್ರಲ್ಲಿ ಇವಳಿಗೆ ದೃಷ್ಟಿ ಆಗತ್ತಾ ಅಲ್ವಾ? ನೋಡಿ, ಇವಾಗ ಮನೆಗೆ ಬಂದೆ. ಬರುವಷ್ಟರಲ್ಲಿ ಬೆಳಗ್ಗೆ ಎಷ್ಟು ನೀಟಾಗಿ ರಂಗೋಲಿ ಎಲ್ಲ ಹಾಕ್ಬಿಟ್ಟು ಹೋಗಿದೆ, ಎಲ್ಲ ಅಳಿಸ್ಬಿಟ್ಟವ್ರೆ. ಇವ್ರು ಮಾತ್ರ ನಾನು ಬರೋ ಬಾಗ್ಲನ್ನೇ ಕಾಯ್ತಾ ಇರ್ತಾರೆ. ಸೈಕಲೆಲ್ಲ ಬೀಳಿಸಿ ಏನು ಅವತಾರ ಮಾಡವ್ರೆ ನೋಡಿ ನಮ್ಮ ಮನೇನ. ಈ ಸೈಕಲ್ ಮೇಲೆಲ್ಲ ನೆಗ್ದು ನೆಗ್ದು ಆ ಕಿಟಕಿಗೆ ಹೋಯ್ತಾರಲ್ಲ ಅಲ್ಲಿ, ಹಾಂ, ಬರೋ ದಾರಿನೇ ಕಾಯ್ತು. ಅಡುಗೆ ಮನೆಗೆ ಫಸ್ಟ್ ಹೋಗೋದೇ ಅಡುಗೆ ಮನೆಗೆ. ನಾನು ಹೋಗದೆ ಇದ್ರೂ ಪರವಾಗಿಲ್ಲ, ಇವ್ರು ಮಾತ್ರ ಕರೆದ್ಬಿಡ್ತಾರೆ. ಹಾಂ, ಏನು ಬೇಕು ಅಲ್ಲಿ? ಏನಾಯ್ತು ಅಡುಗೆ ಮನೇಲಿ? ಅಡುಗೆ ಮನೇಲಿ ಏನೈತೆ? ನನ್ನ ಮಗ TV ಹಾಕ್ಬಿಟ್ಟು ಎಲ್ಲೂ ಹೋದ ನೋಡ್ತೀನಿ. ಓಹೋ, ಮಲಗ್ಬಿಟ್ಟವನೇ. ಇವಾಗಲೇ 6 ಗಂಟೆ ಆಗೋಗಿದೆ. ಈಗ ಬಟ್ಟೆ ಒಗಿಬೇಕು. ಮಳೆ ಬರೋ ಥರ ಆಯಿತು. ಈಗ ಬಟ್ಟೆ ಒಗೆದ್ರೆ ನಾನು ಒಣಗಾಕೋದೆಲ್ಲಿ? ಫ್ರೆಂಡ್ಸ್, ಅಲ್ಲಿ ಕಾಣಿಸ್ತಿದೆಯಲ್ಲ ಅದು ಬಟರ್ ಫ್ರೂಟು ಮರ. ಅದು ಎಷ್ಟೊಂದು ಬಿಟ್ಟವೆ ಗೊತ್ತಾ ಬಟರ್ ಫ್ರೂಟು. ಆ ಸೈಟ್ ಒಳಗೆ ಹಾಕೋರೆ, ಎಷ್ಟು ವರ್ಷದಿಂದ ಹಾಕೋರೋ ಗೊತ್ತಿಲ್ಲ. ತುಂಬ ಬಟರ್ ಫ್ರೂಟ್ ಇನ್ನೂ ದಪ್ಪ ಆಗಬೇಕು. ದಪ್ಪ ಆದರೆ ಇನ್ನು ಮರ ತುಂಬ ಕಾಣಿಸುತ್ತೆ ನೋಡಿ, ಎಷ್ಟೊಂದವೆ ನೋಡಿ. ಬೆಕ್ಕುಗೆ ಫುಡ್ ಖಾಲಿ ಆಗ್ಬಿಟ್ಟು ಏನು ಕಾಟ ಕೊಡ್ತಾವ್ರೆ ಗೊತ್ತಾ? ನೋಡಿ, ಕವರ್ ಸೌಂಡ್ಗೇನು ಅವ್ರು ಬರೋದು. ನೋಡಿ, ಕವರು ಸೌಂಡ್ ಆದರೆ ಗೊತ್ತಾಗುತ್ತೆ ಅವ್ರಿಗೆ.
ಕತ್ರಿ ಕೊಡ ಚಿನ್ನೋ, ಚಿನ್ನೋ ಕತ್ರಿ ಕೊಡಪ್ಪ. ಇರಿ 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 ಇರಿ, ಹಾಕ್ತೀನಿ ಇರಿ. ಅಂಗಡೀಲಿ ಅವಕ್ಕೆ ಬೇರೆ ವಾಂತಿ, ಅವಕ್ಕೆ ಬೇರೆ ಔಷಧಿ ಮೆಡಿಷನ್ ಎಲ್ಲ ಕೊಟ್ಬಿಟ್ಟು ಬಂದೆ. ಇಲ್ಲಿ ಇವ್ರ ಕಾಟ. ಇರ್ಲ, ಹಾಕ್ತೀನಿ, ಒಂದು ನಿಮಿಷ ಇರು.
ಹ್ಞೂ.
ಬಾ ಬಾ ನೀನು.
ಸರಿಯಾಗಿ ಕೊಡಬೇಕು.
ಯಾರಿಗೆ? ಓ, ಇವಳು ಅಮ್ಮನೇ ಇವಳು.
ಹ್ಞೂ.
ಅವಳೆಲ್ಲ ಇನ್ನೊಬ್ಳು? ಸಾಕು, ತಿಂದ್ಬಿಟ್ಟು ಹೋಗಿ ಹಾಲು ಕುಡೀರಿ. ಹಾಲು ಮಾತ್ರ ಕುಡ್ದಿಲ್ಲ. 2 ದಿನ ಆಗಿತ್ತು ಖಾಲಿಯಾಗಿ, ತಂದಿರಲಿಲ್ಲ. ಹಾಲು ಹಾಕಿದ್ರೆ ಹಾಲೇ ಕುಡಿಯಲ್ಲ ಕಳ್ಳನ ಮಕ್ಕಳು. ಊಟ ಮಾಡ್ತಾವನೆ ಚಪಾತಿಯ, ಇನ್ನು ನೈಟ್ ಏನು ತಿಂತಾನೆ ಏನೋ ಗೊತ್ತಿಲ್ಲ. ಏನಾಯ್ತು ಕಾಲೇಜಲ್ಲಿ?
ಏನಾಗಿಲ್ಲ.
ಅಡ್ಮಿಷನಾ ಯಾವಾಗ?
ಇನ್ನೊಂದು ವಾರದಲ್ಲಿ ಮಾಡಬೇಕು.
ಇನ್ನೊಂದು ವಾರ. ನಿನ್ನ ಫ್ರೆಂಡಿಗೆ ಸೀಟ್ ಸಿಕ್ತಾ?
ಸಿಗಬೇಕು ನೋಡಿ, ಸಿಕ್ಕಿಲ್ಲ.
ಸಿಕ್ಕಿಲ್ವಾ? ಏಕೆ?
ಹಂಗೆ.
ಇವನಿಗೆ ಅಡ್ಮಿಷನ್ಗೆ ಅವರು ಒಂದು ವಾರದಲ್ಲೇ ಕರೆದಿರೋದು ಅಡ್ಮಿಷನ್ ಮಾಡ್ಕೊಳ್ಳಿ ಅಂತ. ಅವ್ನ ಫ್ರೆಂಡನ್ನ ಕಾಯ್ಕೊಂಡು ಹಿಂದಿಂದೆ ಹಿಂದಿಂದೆ ಹಾಕೊಂಡು ಹೋಯ್ತವನೆ. ಅವರು ಕ್ಯಾನ್ಸಲ್ ಮಾಡಿದ್ರೆ ಬೇರೆ ಕಾಲೇಜ್ ನೋಡ್ಕೋಬೇಕಾಗುತ್ತೆ. ಹೌದ್ ತಾನೆ? ಎಷ್ಟು ಕಷ್ಟಪಟ್ಟು ಅದಕ್ಕೆ ಅದೇ ಕಾಲೇಜ್ ಬೇಕು ಅಂತ ಅಂದ್ಬಿಟ್ಟು ಹುಡುಕಿ ಪಾಸಾಗಿ ಅದಕ್ಕೆ ಕರೆದವ್ರೆ ಅಡ್ಮಿಷನ್ ಮಾಡ್ಕೊಳ್ಳಿ ಅಂತ. ಅವ್ರ ಫ್ರೆಂಡ್ಸ್ ಸಿಗಲಿ, ಅವ್ರ ಫ್ರೆಂಡಿಗೆ ಸಿಗಲಿ ಅಂತ ಅಂದ್ಬಿಟ್ಟು ಕಾಯ್ತಾವನೆ. ಅವ್ರ ಫ್ರೆಂಡಿಗೆ ಪಾಪ ಯಾಕೋ ಗೊತ್ತಿಲ್ಲ ಸಿಕ್ಕಿಲ್ವಂತೆ. ಕಟ್ ಮಾಡ್ಬಿಡ್ತೀನಿ ಮಗನೇ, ಸಾಕು ಹೋಗು.
ಹ್ಞೂ, ಬಾ, ನಾವೇ ಆಪರೇಷನ್ ಮಾಡ್ಬಿಡ.
ಇವಳಿಗೆ ಮಾಡು.
ಅವನು ಬೇಡ, ಇವರು ಮಾಡ.
ನೋಡಿ ಇವಾಗ ತಿಂದ್ಬಿಟ್ಟು ಆರಾಮಾಗಿ ಬಿತ್ಕೊಂಡವ್ರೆ. ಅಂಗಡಿಯಿಂದ ತರಿಸಿ ಅವನು ಹೊಟ್ಟೆ ಹಸಿ ಹೊಟ್ಟೆ ಹಸಿ ಅಂದ್ರೂ ಅವನಿಗೆ ಊಟ ಹಾಕಲಿಲ್ಲ ನಾನು. ಹೋಗಿ ತಗೊಬರ್ಗಪ್ಪ ಅಂತ ಹಿಂಸೆ ಮಾಡಿ ಕಳಿಸಿ ಅವ್ರಿಗೆ ಫುಡ್ ತರಿಸಿ ಹಾಕ್ಬಿಟ್ಟು ಆಮೇಲೆ ಅವನಿಗೆ ಊಟ ಕೊಟ್ಟೆ. ನಾನು ತಲೆ ಹುಚ್ಚಿ ಥರ ಆಗ್ಬಿಟ್ಟಿದ್ದೀನಿ. ಬೆಳಗ್ಗೆ ಸ್ನಾನ ಮಾಡಿ ತಲೆ ಬಾಚಿಲ್ಲ, ಹಂಗೆ ಹೋಗಿರೋದು.
ನೋಡೋಕತ್ತೆ ನನ್ನ ಮಕ್ಳು ಇರ್ತಾರೆ, ಇನ್ನೂ ಹಾಕು ತಿಂತಾರೆ.
ಏನು ಇವ್ರೇನು ದುಡ್ಕೊಬಂದು ಕೊಡ್ತಾರೆ ನಮಗೆ ಅಂತ.
ಅಂಗಡೀಲಿ ಫಸ್ಟ್ ಶಿಫ್ಟ್ ಕೆಲಸ ಮುಗಿಸ್ಕೊಬಂದಿದ್ದೀನಿ. ಇವಾಗ ಅಂಗಡಿದು ಫಸ್ಟ್ ಶಿಫ್ಟ್ ಕೆಲಸ ನಂದು. ಇವಾಗ ಸೆಕೆಂಡ್ ಶಿಫ್ಟ್ ಕೆಲಸ ಸ್ಟಾರ್ಟ್ ಆಯಿತು. ಸೆಕೆಂಡ್ ಶಿಫ್ಟ್ ಕೆಲಸಕ್ಕೆ ಇವಾಗ ಏನೇನು ತಯಾರಿ ಮಾಡ್ಕೊಂಡಿದ್ದೀನಿ ಅಂದರೆ, ಫಸ್ಟು ಪಾತ್ರೆ ತೊಳಿಬೇಕು. ಈ ಪಾತ್ರೆ ತೊಳಿಬೇಕು. ನೆಕ್ಸ್ಟು ಮನೆ ಒರೆಸ್ಬೇಕು. ಮನೆ ಏನು ಗ್ಯಾರಂಟಿ ಇಲ್ಲ. 2 ಬಕೆಟ್ ಬಟ್ಟೆ ನೆನೆಸಿ ಒಂದು ನೈಟ್ ಆಯಿತು. ನೈಟ್ ಅಂದರೆ ರಾತ್ರಿ ನೆನೆಸಿರೋದು. ಅದು ವಾಸನೆ ಬಂದಾಯಿತು ಇಲ್ಲ ಚೆನ್ನಾಗಾಯಿತು ನೋಡ್ತೀನಿ ಇವಾಗ. ಅದನ್ನು ವಾಷಿಂಗ್ ಮಿಷಿನ್ಗೆ ಹಾಕಲ್ಲ, ಯಾಕಂದರೆ ಅವೆಲ್ಲ ಕೊಳೆಯಾಗಿರೋದು. ಇವಾಗ ಕೈಯಲ್ಲಿ ಒಗಿಬೇಕು. ಟೈಮ್ ಬಂದು ಇವಾಗ 7:30. ಇವಾಗ ಪಾತ್ರೆ ತೊಳೆದ್ಬಿಟ್ಟು ಸಾಂಬಾರಿದೆ ಅನ್ನಕ್ಕೆ ಇಟ್ಬಿಟ್ಟು ಆಮೇಲೆ ಬಟ್ಟೆ ಒಗಿತೀನಿ. ನನ್ನ ಕೆಲಸ ಇವಾಗ ಸ್ಟಾರ್ಟು ಮನೇಲಿ. ನೋಡಿ, ನಮ್ಮ ಗಡವಗಳು ಮಲ್ಕೊಂಡವೆ, ಇಲ್ಲೊಂದು ಅಲ್ಲೊಂದು. ಇವಾಗ ಬಟ್ಟೆ ಕೂಡ ಒಗ್ದಾಯಿತು ನೋಡಿ, ಇಷ್ಟು ದೊಡ್ಡ ಬಕೆಟಲ್ಲಿ ಒಗ್ದಾಯಿತು. ಇವಾಗ ಟೈಮ್ ಬಂದು 10 ಗಂಟೆ 10 ನಿಮಿಷ. ಹಂಗೂ ಆ ಮೂಲೆಯಲ್ಲಿ ಒಂದು 4 ಬಟ್ಟೆ ಉಳ್ಕೊಂಬಿಟ್ಟು ನೋಡೋಣ ನಾಳೆ ಒಗ್ಯೋಣ. ಇವಾಗ ಒಣಗಾಕಲ್ಲ ಇದನ್ನು, ಯಾಕಂದರೆ ಮಳೆ ಬರುವ ಹಾಗಿದೆ, ಅದಕ್ಕಾಗಿ ನಾಳೆ ಒಣಗಾಕ್ತೀನಿ. ಇವಾಗ ಅಡುಗೆ ಮನೆ ಕಡೆ ಹೋಗೋಣ, ಸ್ವಲ್ಪ ಹೊಟ್ಟೆಗೆ ಏನಾದರೂ ಮಾಡೋಣ. ನಾನು ಬಟ್ಟೆ ಒಗೀತಾ ಒಗೀತಾ ಅನ್ನ ಮಾಡಿದ್ದೀನಿ. ರಾತ್ರಿದು ನುಗ್ಗೆಕಾಯಿ ಸಾಂಬಾರಿದೆ, ರಾತ್ರಿ ಸಾಂಬಾರು ನುಗ್ಗೆಕಾಯಿ ಸಾಂಬಾರಿದೆ. ಇದಕ್ಕೆ ಇವಾಗ ಚಪಾತಿ ಮತ್ತು ಮೊಟ್ಟೆ ಆಮ್ಲೆಟ್ ಇಷ್ಟನ್ನು ರೆಡಿ ಮಾಡ್ತೀನಿ ಇವಾಗ. ಮೈ ಮೇಲಿರೋ ಬೆವರೆಲ್ಲ ಬಂದ್ಬಿಡ್ತು, ಮೈಯಲ್ಲಿರೋ ಬೆವರೆಲ್ಲ ಬಂದ್ಬಿಡ್ತು ಬಟ್ಟೆ ಒಗೆಯೋಷ್ಟ್ರೊಳಗೆ.
ಫ್ರೆಂಡ್ಸ್, ಇವಾಗ ಮೊಟ್ಟೆ ಆಮ್ಲೆಟ್ಗೆ ಈರುಳ್ಳಿ ಹಚ್ಕೊಂಡಿದ್ದೀನಿ. ಈ ಈರುಳ್ಳಿನ ಇನ್ನೊಂದು ಸಲ ಹಚ್ಚುತ್ತೀನಿ. ಅದು ಹೆಂಗೆ ಹಚ್ತೀನಿ ಅನ್ನೋದನ್ನು ನೋಡಿ. ಇದರಲ್ಲಿ ಇನ್ನೊಂದು ಸಲ ಹಚ್ಚುತ್ತೀನಿ. ಇದು ಚೀನಾ ಪ್ರಾಡಕ್ಟ್, ಇಂಡಿಯನ್ದಲ್ಲ, ಚೀನಾ ಪ್ರಾಡಕ್ಟ್ ಇದು. ಇದಕ್ಕೆ ಹಾಕ್ಬಿಟ್ಟು ಇನ್ನೊಂದು ಸಲ ಚೆನ್ನಾಗಿ ಮಿಕ್ಸ್ ಮಾಡ್ತೀನಿ. ಮಿಕ್ಸಿ ಥರ ಇದು ಸಣ್ಣಕ್ಕೆ ರುಬ್ಕೊಡುತ್ತೆ, ಹಚ್ಕೊಡುತ್ತೆ, ರುಬ್ಬಲ್ಲ, ಹಚ್ಕೊಡುತ್ತೆ. ಇನ್ನೊಂದು ಸ್ವಲ್ಪ ಆಗಲಿ. ಆಮ್ಲೆಟ್ ಒಳಗೆ ದಪ್ಪ ದಪ್ಪ ಇದ್ದರೆ ಈರುಳ್ಳಿ ಬೇಯಲ್ಲ, ಅದಕ್ಕೆ ಸಣ್ಣದಾಗಿ ಹಚ್ಕೋಬೇಕು. ನೋಡಿ, ಇಷ್ಟಾಗಬೇಕು. ಇಷ್ಟು ಚಿಕ್ಕದಾಗಿ ಕಟ್ ಮಾಡಬೇಕು. ಇವಾಗ ಅದನ್ನು ಕಟ್ ಮಾಡ್ತೀನಿ. ನೋಡಿ, ಈರುಳ್ಳಿನ ಇಷ್ಟು ಸಣ್ಣದಾಗಿ ಹಚ್ಕೊಂಡಿದ್ದೀನಿ ನಾನು. ಇದನ್ನು ಮೊಟ್ಟೆ ಒಳಗೆ ಹಾಕಿ ಮಿಕ್ಸ್ ಮಾಡಲ್ಲ, ನಾನು ಬೇರೆ ಥರನೇ ಹಾಕ್ತೀನಿ ಆಮ್ಲೆಟು. ತೋರಿಸ್ತೀನಿ ಬನ್ನಿ. ಕೊತ್ತಂಬರಿ ಸೊಪ್ಪಿಲ್ಲ. ಕೊತ್ತಂಬರಿ ಸೊಪ್ಪು ರೇಟ್ ಕೇಳಿದ್ರೆ ತಲೆ ತಿರುಗಿ ಬೀಳುತ್ತೆ. ರೇಟು ಗಗನಕ್ಕೆ ಏರ್ಬಿಟ್ಟೈತೆ ಇವಾಗ, ಅದು ಯಾಕೋ ಏನೋ ಗೊತ್ತಿಲ್ಲ. 80 ರೂಪಾಯಿ ಕಟ್ಟಂತೆ. ಇವಾಗ ಮೊಟ್ಟೆ ಹೊಡಿತಾ ಇದ್ದೀನಿ. 2, 3, 4, 5, 6. 6 ಮೊಟ್ಟೆ ಹೊಡೆದಿದ್ದೀನಿ ಇವಾಗ.
ನಂಗೆ ಯಾರು ಆಯ್ತದೆ?
ಇವಾಗ ಇದಕ್ಕೆ ಸ್ವಲ್ಪ ಉಪ್ಪು,
ಅಮ್ಮ, ಈಗ ಕೆಂಚು ಕಲರ್ದು ಹುಷಾರಿಲ್ಲ ಈಗ ಹೇಳ್ತೀನಿ.
ಇದಕ್ಕೆ ಕೆಂಪು ಮೆಣಸಿನ್ಕಾಯಿ ಪುಡಿ ಸ್ವಲ್ಪ,
ಹಚ್ಚಿದ್ಯಲ್ಲ.
ಸ್ವಲ್ಪ ಕಾಳು ಮೆಣಸು ಪೌಡರ್, ಇದಿಷ್ಟನ್ನು. ಇದನ್ನು ಬ್ಲೆಂಡರ್ ಅಂತಾರೆ ನಮ್ಮ ಕಡೆ, ಇದನ್ನು ಮಜ್ಜಿಗೆ ಕಡಿಯೋದು ಅಂತಾರೆ. ಅದರಲ್ಲಿ ಚೆನ್ನಾಗಿ ಎಲ್ಲ ಚೆಲ್ಲೈತೈತೆ, ಮಿಕ್ಸ್ ಮಾಡಬೇಕು. ಅದು ಖಾರದ ಗಂಟೆಲ್ಲ ಹೋಗೋ ಥರ. ಸ್ವಲ್ಪ ಆಯಿಲ್ ಹಾಕ್ತಾಯಿದ್ದೀನಿ. ಅದು ಫುಲ್ ಎಲ್ಲ ಕಡೆ ಆಗೋ ಥರ ಹರಡ್ತಾಯಿದ್ದೀನಿ. ಆಮೇಲೆ ಈರುಳ್ಳಿ ಹಾಕ್ತಾಯಿದ್ದೀನಿ ಸ್ವಲ್ಪ.
ಈರುಳ್ಳಿ ಯಾಕೆ ಹಿಂಗೆ ಹಾಕ್ತಾಯಿದ್ದೀನಿ ಫಸ್ಟು ಅಂದರೆ, ಮೊಟ್ಟೆ ಜೊತೆಗೆ ಹಾಕಿದ್ರೆ ಅದು ರೋಸ್ಟ್ ಆಗಲ್ಲ, ಈರುಳ್ಳಿ ನೀಟಾಗಿ ರೋಸ್ಟ್ ಆಗಲ್ಲ. ಅದಕ್ಕೆ ಫಸ್ಟು ಈರುಳ್ಳಿ ಹಾಕ್ಬಿಟ್ಟು ಸ್ವಲ್ಪ ರೋಸ್ಟ್ ಮಾಡ್ಕೊಂಡು ಆಮೇಲೆ ಮೊಟ್ಟೆ ಹಾಕಿದ್ರೆ ಅದು ಈರುಳ್ಳಿ ಚೆನ್ನಾಗಿ ರೋಸ್ಟ್ ಆಗುತ್ತೆ. ಇವಾಗ ಸ್ವಲ್ಪ ಕೆಂಪು ಕಲರ್ ಆಯಿತು ಈರುಳ್ಳಿ, ಮೊಟ್ಟೆ ಹಾಕ್ತಾಯಿದ್ದೀನಿ ಇವಾಗ. ಇವಾಗ ಇದನ್ನು ಉಲ್ಟಾ ಮಾಡ್ತಾಯಿದ್ದೀನಿ. ನೋಡಿ, ಈರುಳ್ಳಿ ರೋಸ್ಟ್ ಆಗೈತೆ, ಕೆಂಪು ಕಲರ್ ಈ ಥರ ಬಂದರೆ ತಿನ್ನೋಕ್ಕೆ ಚೆನ್ನಾಗಿರುತ್ತೆ. ಈರುಳ್ಳಿ ಕೆಳಗಡೆ ಹಂಗೆ ಉದುರಿಸಿರ್ತೀರಲ್ಲ, ಅದು ನೋಡ್ಬಿಟ್ಟು ಎತ್ತಬೇಕು ಮಗ್ಚಬೇಕಾದ್ರೆ. ರಾತ್ರಿ ಊಟ ರೆಡಿ. 2 ಚಪಾತಿ, ಮೊಟ್ಟೆ ಆಮ್ಲೆಟು, ನುಗ್ಗೆಕಾಯಿ ಸಾಂಬಾರು, 1 ಪೀಸ್ ಈರುಳ್ಳಿ, ಸ್ವಲ್ಪ ಅನ್ನ. ಫ್ರೆಂಡ್ಸ್, ಇವತ್ತು ಆನ್ಲೈನಲ್ಲಿ ಒಂದು ಡ್ರೆಸ್ ತರಿಸಿದ್ದೀನಿ ಮೀಶೋದಲ್ಲಿ. ತುಂಬ ದಿನದಿಂದ ಆಸೆ ಇತ್ತು, ಈ ಡ್ರೆಸ್ ಮೇಲೆ ಕಣ್ಣಿತ್ತು, ತಗೋಬೇಕು ತಗೋಬೇಕು ಅಂತ. ನನಗೆ ಬ್ಲೂ ಕಲರ್ ಅಂದರೆ ಭಾರಿ ಇಷ್ಟ. ಅದರಲ್ಲೂ ಈ ಡಬಲ್ ಕಲರ್ ಇತ್ತು, ಡಾರ್ಕು ಮತ್ತು ಲೈಟು. ತಗೋಬೇಕು ತಗೋಬೇಕು ಅಂತ ತುಂಬ ದಿನದಿಂದ ಆಸೆ ಇತ್ತು, ಇವತ್ತು ತರಿಸ್ಕೊಂಡಿದ್ದೀನಿ. ಆದರೆ ನಾನು ಏನೇನಾದರೂ ಒಂದೊಂದು ಎಡವಟ್ಟು ಮಾಡ್ತೀನಿ. ನಾನು ಎಲ್ ಸೈಜ್ ಬುಕ್ ಮಾಡಬೇಕಾಯ್ತು, ಇದನ್ನು ನೋಡಿದ್ರೆ ಎಮ್ ಸೈಜ್ ಬುಕ್ ಮಾಡಿಬಿಟ್ಟಿದ್ದೀನಿ. ಎಮ್ ಸೈಜ್ ನನಗೆ ಸ್ವಲ್ಪ ಲೆಂತು ಜಾಸ್ತಿ, ನಾನು ಹೈಟ್ ಇಲ್ಲ, ಉದ್ದ ಜಾಸ್ತಿ ಆಯಿತು, ಸ್ವಲ್ಪ ಲೂಸ್ ಇದೆ. ಇದನ್ನು ಎಕ್ಸ್ಚೇಂಜ್ ಮಾಡಿದ್ರೆ ಎಲ್ ಸೈಜ್ ತೊಗೋಬೋದು. ಇದನ್ನು ಎಕ್ಸ್ಚೇಂಜ್ ಮಾಡಿ, ಅಯ್ಯೋ ಅದು ಯಾರು ತಲೆನೋವು. ಈಗ ನಾನೇ ಇದನ್ನು ಆಲ್ಟ್ರೇಷನ್ ಮಾಡ್ತೀನಿ. ಆಮೇಲೆ ಈ ಸ್ಲೀವ್ಲೆಸ್ ಬೇರೆ, ಸ್ಲೀವೇ ಇಲ್ಲ. ನಾನು ಸ್ಲೀವ್ ಇದೆ, ಶಾರ್ಟ್ ಸ್ಲೀವ್ಸು ಒಳಗೆ ಕೊಟ್ಟಿರ್ತಾರೆ, ಹಾಕೋಬೋದು ಅಂದರೆ ಸ್ಲೀವ್ಸೇ ಕೊಟ್ಟಿಲ್ಲ ಅವರು. ನಾನು ಸ್ಲೀವ್ಲೆಸ್ ಹಾಕಲ್ಲ. ನೋಡೋಣ, ಇದು ಲೆಂತ್ ಇದೆಯಲ್ಲ, ಇದು ಉದ್ದ ಇದೆ. ಈ ಉದ್ದನ ಸ್ವಲ್ಪ ಕಟ್ ಮಾಡಿ ಇಲ್ಲಿ ಸ್ಲೀವ್ ಹಾಕ್ತೀನಿ. ಇದನ್ನು ಹಾಕ್ಕೊಂಡು ನೋಡ್ತೀನಿ ಹೆಂಗಿರುತ್ತೆ ಏನು ಅಂತ ಗೊತ್ತಿಲ್ಲ ಇನ್ನು. ನೋಡಿದ್ರೆ ಹೇಳಿ ಗೊತ್ತಾಗುತ್ತೆ ಉದ್ದ ಅಂತ. ಇದು ಹಾಕಿ ನೋಡ್ತೀನಿ ಒಂದ್ಸಲ. ಫ್ರೆಂಡ್ಸ್, ಇವಾಗ ಇದನ್ನು ಹಾಕ್ಕೊಂಡಿದ್ದೀನಿ. ಸ್ಲೀವ್ ಇಲ್ಲ, ಆದರೆ ನಾನು ಸ್ಲೀವ್ಲೆಸ್ ಹಾಕಲ್ಲ. ಇದು ಇಷ್ಟು ಲೂಸ್ ಇದೆ. ಎಲ್ ಸೈಜ್ ಬುಕ್ ಮಾಡಿದಿದ್ರೆ ಕರೆಕ್ಟಾಗೋದು, ಏನು ಪರವಾಗಿಲ್ಲ. ಇವಾಗ ನಾನೇ ಆಲ್ಟ್ರೇಷನ್ ಮಾಡ್ತೀನಿ. ಇದು ಎಷ್ಟು ಲೆಂತ್ ಇದೆ ಅಂದರೆ ತುಂಬ ಲೆಂತ್ ಇದೆ, ಒಂದು 3 ಇಂಚಷ್ಟು ಕಟ್ ಮಾಡಬೇಕು. ಕಟ್ ಮಾಡಿಬಿಟ್ಟು ಅದೇ ಬಟ್ಟೆನ ಸ್ಲೀವ್ಸ್ಗೆ ಹಾಕತ್ತೀನಿ, ಸರಿಯಾಗುತ್ತೆ. ತುಂಬ ಚೆನ್ನಾಗಿದೆ ಫ್ರೆಂಡ್ಸ್, ನೀವು ತಗೊಳ್ಳಿ. 350 ಅಷ್ಟೇ. ಒಳಗಡೆ ಲೈನಿಂಗ್ ಎಲ್ಲ ಚೆನ್ನಾಗಿ ಹಾಕಿದ್ದಾರೆ, ಸ್ಟಿಚಿಂಗ್ ಎಲ್ಲ ಚೆನ್ನಾಗಿದೆ. 350 ರೂಪಾಯಿ ಕೊಡ್ಬೋದು, ಮೋಸ ಇಲ್ಲ. Bye friends, good night. ಯಾರ್ಯಾರು ಈ ವಿಡಿಯೋ ನೋಡಿದರೆ ಎಲ್ಲರಿಗೂ thanks. Bye bye.